Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರ ಮಕ್ಕಳು ಕೂಡ ನಿಮ್ಮ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರೆಲ್ಲವರನ್ನ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಯಾವುದೆಂದರೆ, ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಬೋಧಕರ ಮತ್ತು ಪ್ರವಾದಿಗಳ ಬಗ್ಗೆ ಭಾಗ ಎರಡು. ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಬೋಧಕರ ಮತ್ತು ಪ್ರವಾದಿಗಳ ಬಗ್ಗೆ ಭಾಗ ಎರಡು. ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೆರೆಮೀಯ ಆರನೇ ಅಧ್ಯಾಯ ಹದಿಮೂರರಿಂದ ಹದಿನೈದು. ಯೆರೆಮೀಯ ಆರು ಹದಿಮೂರರಿಂದ ಹದಿನೈದು. ಚಿಕ್ಕವರು ಮೊದಲುಗೊಂಡು ದೊಡ್ಡವರ ತನಕ ಎಲ್ಲರೂ ಬಾಚಿಕೊಳ್ಳುತ್ತಲೇ ಇದ್ದಾರೆ. ಪ್ರವಾದಿಗಳು ಮೊದಲಾಗಿ ಯಾಜಕರವರೆಗೆ ಸಕಲ ಸಕಲರು ಮೋಸ ಮಾಡುತ್ತಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಚಿಕ್ಕವರು ಮೊದಲುಗೊಂಡು ದೊಡ್ಡವರ ತನಕ ಅಂತ ಹೇಳಿದ್ರೆ, ಇವತ್ತು ನಾನೊಬ್ಬ ಸೇವಕ, ನಾನು ಹಾಗೆ, ನಾನು ಹೀಗೆ, ಅಂಥವನು ಇಂಥವನು, ನನಗೆ ಅಲ್ಲಿ ಕನಸು ಬಿತ್ತು ಇಲ್ಲಿ ಕನಸು ಬಿತ್ತು, ದೇವರ ಹಾಗೆ ಮಾತಾಡಿದ್ರು ಹೀಗೆ ಮಾತಾಡಿದ್ರು ಅಂತ ಹೇಳಿಕೊಂಡು ಬರೀ ಇವರು ದೇವರ ಸುವಾರ್ತೆಯಲ್ಲೇ ಜೀವನ ಮಾಡುವುದಕ್ಕಾಗಿ, ಸಂಪಾದನೆ ಮಾಡುವುದಕ್ಕಾಗಿ, ಬಂದಷ್ಟು ಬರಲಿ ಲಾಭ ಬರಲಿ ಅಂತ ಈ ಒಂದು ಲಾಭಕ್ಕಾಗಿ ಇವತ್ತು ದೇವರ ಸೇವೆಯನ್ನು ಮಾಡಿಕೊಳ್ಳವರಾಗಿದ್ದಾರೆ. ಚಿಕ್ಕವರಂದ್ರೆ ಈ ದೊಡ್ಡ ಹಿರಿಯರು ಕೂಡ ಅದೇ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಅವರನ್ನ ನೋಡಿ ಈ ಚಿಕ್ಕವರು ಕೂಡ ಏನ್ ಮಾಡ್ತಾರೆ, ಇವತ್ತು ಅದೇ ಕೆಲಸದಲ್ಲಿ ಮುಂದುವರಿಯುತ್ತಾರೆ. ಇವರು ಹಿರಿಯರಾದಾಗ ಅವರಿಂದ ಚಿಕ್ಕವರು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ಸಣ್ಣವರು ದೊಡ್ಡವರು ಅಂತೇಳಿ ಇಲ್ಲ, ಎಲ್ಲರೂ ದೇವರ ಹೆಸರನ್ನು ಹೇಳಿಕೊಂಡು ಲಾಭ ಮಾಡೋದಕ್ಕೆ ಸುಳ್ಳು ಸುಳ್ಳು ಪ್ರವಾದನೆ ಬೋಧನೆ ಯಾಜಕತನ ಮಾಡಿಕೊಂಡು ಇವತ್ತು ಈ ರೀತಿ ದೇವರನ್ನು ವಂಚಿಸುವವರಾಗಿದ್ದಾರೆ ಎಂಬುದಾಗಿ. ಹದಿನಾಲ್ಕನೇ ವಚನ, ಮೇಲಾಗದಿದ್ದರೂ ಮೇಲು ಮೇಲು ಎಂದು ಹೇಳಿ ನನ್ನ ಜನರ ಗಾಯವನ್ನು ಮೇಲೆ ಮೇಲೆ ವಾಸಿ ಮಾಡಿದ್ದಾರೆ. ಅಲ್ಲಿ ಅವರಿಗೇ ಮೇಲಾಗ್ತಾ ಇಲ್ಲ, ಅವರೇ ನಾನಾ ತರ ಕಷ್ಟ ಸಂಕಟ ದುಃಖದಲ್ಲಿ ಇದ್ದಾರೆ. ಆದ್ರೂ ನಮಗೇನು ತೊಂದರೆ ಇಲ್ಲ, ನಾವು ಚೆನ್ನಾಗಿದ್ದೇವೆ, ನಾವು ಚೆನ್ನಾಗಿದ್ದೇವೆ, ನಾವು ಚೆನ್ನಾಗಿ ಇದ್ದೇವೆ ಅಂತ ಹೇಳಿಕೊಂಡು ಬೇರೆ ಜನರಿಗೂ ಕೂಡ ಇವರು ಏನ್ ಮಾಡ್ತಾರೆ, ಜನರನ್ನ ಮೋಸ ಮಾಡ್ತಾ ಇದ್ದಾರೆ ಹಣಕ್ಕಾಗಿ ಎಂಬುದಾಗಿ. ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಹದಿನೈದನೇ ವಚನ, ಅಸಹ್ಯ ಕಾರ್ಯಗಳನ್ನು ಮಾಡಿ ಅವಮಾನಕ್ಕೆ ಗುರಿಯಾದರೂ ಎಲ್ಲಷ್ಟು ನಾಚಿಕೆ ಪಡಲಿಲ್ಲ.
ನೋಡಿ, ಅವರ ಕೆಟ್ಟ ಕಾರ್ಯಗಳು ಚೆನ್ನಾಗಿ ಅವರಿಗೆ ಅರ್ಥ ಆದ್ರೂ ಕೂಡ, ಇತರರಿಗೆ ಗೊತ್ತಾದ್ರೂ ಕೂಡ ಅವರಿಗೆ ಒಂಚೂರು ನಾಚಿಕೆ ಅದು ಇದು ಏನು ಇಲ್ಲದಿದ್ರು ಅವರು ಸ್ವಲ್ಪ ಆದ್ರೂ ಅವ್ರು ನಾಚಿಕೆ ಪಡೋರು ಅಲ್ಲ. ಅಯ್ಯೋ, ನಮ್ಮ ವಿಷಯಗಳು ಗೊತ್ತಾಗ್ತದೆ, ನಮಗೆ ಕೆಟ್ಟ ಹೆಸರು ಬರ್ತದೆ, ದೇವರಿಗೆ ಕೆಟ್ಟ ಹೆಸರು ಬರ್ತದೆ ಅಂತ ಅವ್ರಿಗೆ ಗೊತ್ತಾದ್ರೂ ಕೂಡ, ನಾವು ಮಾಡೋದು ತಪ್ಪು ಅಂತೇಳಿ ಗೊತ್ತಾದ್ರೂ ಎಲ್ಲಷ್ಟು ಅಂದ್ರೆ ಒಂದು ಸಣ್ಣ ಚೂರಷ್ಟು ಕೂಡ ಅವರಿಗೆ ನಾಚಿಕೆ ಇಲ್ಲ. ಅಂದ್ರೆ ಆ ನಾಚಿಕೆಯನ್ನು ಬಿಟ್ಟುಬಿಟ್ಟಿದ್ದಾರೆ ಅವರು. ಒಟ್ಟಿನಲ್ಲಿ ಸಂಪಾದನೆ ಆಗಬೇಕು ದೇವರ ಹೆಸರುಗಳು ಹೇಳಿಕೊಂಡು ಅಂತ ಇದರ ಅರ್ಥ. ಲಜ್ಜೆಯ ಗಂಧಕವನ್ನು ತಿಳಿಯಲಿಲ್ಲ, ಆದ ಕಾರಣ ನಾನು ದಂಡಿಸುವ ಸಮಯದಲ್ಲಿ ಅವರು ಮುಗ್ಗಿಸುವರು. ನೋಡಿ, ಅವರಿಗೆ ಯಾವುದೇ ನಾಚಿಕೆ ಕೂಡ ಇಲ್ಲ, ಯಾವ ವಿಷಯವನ್ನು ಅವರು ತಿಳಿದುಕೊಳ್ಳಲಿಲ್ಲ. ಆದ್ರೂ ದೇವರಿಗೆ ಕೂಡ ಒಂದು ಕೆಟ್ಟ ಹೆಸರು ಬರ್ತಾರೆ ಅಂತ ಅವರು ತಿಳ್ಕೊಳ್ಳಿಲ್ಲ. ಒಟ್ಟಿನಲ್ಲಿ ಅವರ ಸಂಪಾದನೆ ದೇವರ ಹೆಸರನ್ನು ಹೇಳ್ಕೊಂಡು ಒಂದು ಬೈಬಲನ್ನು ತಕೊಂಡು ಅವರು ಏನ್ ಮಾಡ್ತಾರೆ, ಈ ರೀತಿಯಲ್ಲಿ ಸಂಪಾದನೆ ಜೀವನಕ್ಕಾಗಿ ನೋಡ್ತಾ ಇದ್ದಾರೆ. ಹಾಗೆ ದಂಡಿಸುವ ಕಾರ್ಯ ಸಮಯದಲ್ಲಿ ಅವರು ಮುಗ್ಗರಿಸುವರು. ದೇವರು ಹೇಳ್ತಾರೆ, ಅವರನ್ನು ಶಿಕ್ಷಿಸುವ ಸಮಯದಲ್ಲಿ ನಾನು ಸರಿಯಾಗಿ ಶಿಕ್ಷಿಸ್ತೇನೆ ಎಂಬುದಾಗಿ. ಬೀಳುವವರ ಸಂಗಡ ಬಿದ್ದೇ ಹೋಗುವರು ಎಂದು ಯೆಹೋವನು ಅನ್ನುತ್ತಾನೆ. ಒಂದು ದಂಡಿಸುವ ಸಮಯ ಬರ್ತದೆ, ಬೀಳುವ ಸಮಯ ಬರ್ತದೆ. ಆ ಸಮಯದಲ್ಲಿ ನಾನು ಅವರನ್ನು ದಂಡಿಸ್ತೇನೆ, ಅವರು ಮುಗ್ಗರಿಸ್ತಾರೆ, ಅವರು ಬಿದ್ದು ಹೋಗ್ತಾರೆ ಅಂತ. ಹಾಗೆ ಅನೇಕರು ಇವತ್ತು ನಾವು ಯಾಜಕರುಗಳು, ನಾವು ಪಾಸ್ಟರುಗಳು, ನಾವು ಪ್ರವಾದಿಗಳು, ನಾವು ಸೇವಕರುಗಳು ಅಂತ ಹೇಳಿಕೊಂಡು ಈ ರೀತಿಯಲ್ಲಿ ಹೋಗ್ತಾ ಇರೋರು ಅನೇಕರು ಶಿಕ್ಷೆಗೆ ಒಳಗಾಗಿದ್ದಾರೆ. ಇದನ್ನು ಈ ಹಿಂದೆ ಕೂಡ ಬಹಳ ಸಲ ತಿಳಿಸಿದ್ದೇನೆ. ಎಷ್ಟೋ ಜನರ ಕಣ್ಣಲ್ಲಿ ಕಾಣ್ತಾ ಇದ್ದೇನೆ, ಈ ಕಂಡಿದ್ದೇನೆ, ಈಗಲೂ ಕೂಡ ಕಾಣ್ತಾ ಇದ್ದೇನೆ. ಕಡೆಗೆ ಸೇವೆಯನ್ನು ಬಿಟ್ಟು ಏನೇನೋ ಏನೇನೋ ಆಗಿ ಹೋಗ್ತಾರೆ. ಹಾಗೆ ಚಿಕ್ಕವರಿಂದ ಮೊದಲು ದೊಡ್ಡವ್ರ ತನಕ ಇವತ್ತು ಏನ್ ಮಾಡ್ತಾ ಇದ್ದಾರೆ, ದೇವರ ಹೆಸರನ್ನು ಹೇಳಿಕೊಂಡು ಸುಳ್ಳು ಸುಳ್ಳು ಹೇಳಿ ಹಣ ಸಂಪಾದನೆ, ಅವರ ಐಶ್ವರ್ಯಮ್ಮ ಆಡಂಬರ ಜೀವನವನ್ನ ಮಾಡಕ್ಕೆ ಇವತ್ತು ಅದೊಂದು ಉದ್ಯೋಗವನ್ನಾಗಿ ಮಾಡಿಕೊಂಡಿದ್ದಾರೆ. ದೇವರಿಂದ ಅವರು ಕರೆಯಲ್ಪಟ್ಟಿಲ್ಲ. ಇದುವೇ ಬಹಳ ಎಚ್ಚರ. ಅದುವೇ ಅಪೊಸ್ತಲರ ಕೃತ್ಯ ಹದಿನೇಳನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ನೋಡುವಾಗ ಕೊರಿಂಥ ಸಭೆಯವರು ಕೂಡ ವಾಕ್ಯವನ್ನು ಕೇಳುವುದು ಮಾತ್ರವಲ್ಲ, ಅದನ್ನು ಪರಿಶೋಧನೆ ಮಾಡಿ ನೋಡ್ತಾ ಇದ್ರು. ಧರ್ಮೋಪದೇಶಕಾಂಡದಲ್ಲಿ ನೋಡುವಾಗ ಯಾಜಕರುಗಳನ್ನ ಮತ್ತು ಪ್ರವಾದಿಗಳನ್ನ ನೀವು ಪರೀಕ್ಷಿಸಿ ನೋಡಬೇಕೆಂದು ಯೆಹೋ ಮೋಶೆಯು ಇಸ್ರಾಯೇಲರಿಗೆ ತಿಳಿಸಿದ್ದಾನೆ. ಇದು ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ಅದೇ ಆಗಬೇಕು. ಹೀಗೆ ನೋಡಿ ಅರ್ಥ ಮಾಡಿಕೊಂಡೆ ಇಂಥವರಿಂದ ಇವತ್ತು ನಾನು ದೂರವಾಗಲು ಕಾರಣ ಇವತ್ತು ನನ್ನ ನಂಬಿಕೆಯ ದೇವರ ಮೇಲೆ ಮತ್ತು ಬೈಬಲ್ ಮೇಲೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿಕೊಂಡು ಸಹ ಯಾರು ನೀತಿವಂತರಾಗಿ ನಡೀತಾ ಇದ್ದಾರೋ, ಆದಷ್ಟು ಮಟ್ಟಿಗೆ ಪ್ರಯತ್ನ ಪಡ್ತಾ ಇದ್ದಾರೋ ಅಂಥವರ ಸಹವಾಸವನ್ನ ಮಾತ್ರ ಇಟ್ಟುಕೊಂಡಿದ್ದೇನೆ. ಬಾಕಿ ಆ ಫಸ್ಟು ಈ ಫಸ್ಟು, ಆ ಕೂಟ ಈ ಕೂಟ, ಆ ಪ್ರಕಟಣೆ, ಅಲ್ಲಿ ಅವರು ಬರ್ತಾರೆ ಇವರು ಬರ್ತಾರೆ, ದೊಡ್ಡವರು ಬರ್ತಾರೆ, ಇಂಥವ್ರು ಬರ್ತಾರೆ, ಹ್ಮ್ ಹ್ಮ್ ಇದೆಲ್ಲ ಜನ ಸೇರಿಸಿ ಅವರಿಗೆ ಸ್ವಲ್ಪ ಊಟ ಕೊಟ್ಟು ಹಣ ಸಂಪಾದನೆ ಮಾಡಕ್ಕೆ ಒಂದೇ ದಾರಿ ಹೊರತು ಖಂಡಿತವಾಗಿ ಇವರು ದೇವರಿಂದ ಆಯ್ಕೆಯಾಗಲಿಲ್ಲ. ಹಾಗೆ ಚಿಕ್ಕವರಿಂದ ಮೊದಲುಗೊಂಡು ಇವರು ಏನ್ ಮಾಡ್ತಾರೆ, ಇವತ್ತು ಹಿರಿಯರು ಕಿರಿಯರಿಗೂ ಕೂಡ ಒಂದು ಟ್ರೈನಿಂಗ್ ಅನ್ನು ಕೊಟ್ಟು ಬೆಳೆಸಿಕೊಂಡು ಬರ್ತಾ ಇದ್ದಾರೆ. ಇಷ್ಟ ಆಗಿದೆ ಇವತ್ತಿನ ಈ ವಚನದ ಒಂದು ಅರ್ಥ ಈಗಿಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಯೆರೆಮೀಯ ಇಪ್ಪತ್ತ ಮೂರನೇ ಅಧ್ಯಾಯ ಒಂಬತ್ತರಿಂದ ನಲವತ್ತರವರೆಗೆ ಇಲ್ಲಿ ಬಹಳಷ್ಟು ವಿಷಯಗಳನ್ನು ನಾವು ತಿಳಿದುಕೊಳ್ಳಬಹುದು. ಸುಳ್ಳು ಪ್ರವಾದಿಗಳನ್ನು ಖಂಡಿಸಿದ್ದು. ಹಾಗೆ ಈಗ ಒಂಬತ್ತನೇ ವಚನದಿಂದ ನಾವು ತಿಳಿದುಕೊಳ್ಳೋಣ ಆದಷ್ಟು ವಚನಗಳನ್ನು, ಬಾಕಿ ನಾಳೆಗೆ ಮುಂದುವರಿಯಬಹುದು. ಯೆರೆಮೀಯ ಇಪ್ಪತ್ತ ಮೂರು ಒಂಬತ್ತರಿಂದ. ಪ್ರವಾದಿಗಳ ವಿಷಯ. ನನ್ನ ಹೃದಯವು ನನ್ನೊಳಗೆ ಒಡೆದು ಹೋಗಿದೆ, ನನ್ನ ಎಲುಬುಗಳೆಲ್ಲ ಕರಗಿ ಹೋಗಿವೆ. ನಾನು ಯೆಹೋವನಿಗೂ ಆತನ ಪರಿಶುದ್ಧ ವಾಕ್ಯಗಳಿಗೂ ವಶನಾಗಿ ಅಮ ಅಮಲೇರಿದವನಂತಿದ್ದಾನೆ. ಯಾರು? ಯೆರೆಮೀಯ ಹೇಳ್ತಾ ಇದ್ದಾನೆ. ಪ್ರವಾದಿಗಳನ್ನು ನೋಡಿ ನೋಡಿ ಅವರ ಕೆಲಸ ಕಾರ್ಯಗಳನ್ನ ಸುಳ್ಳುಗಳನ್ನ ನೋಡಿ ಏನಾಗಿದೆ, ನನ್ನ ಹೃದಯ ಎಲುಬುಗಳೆಲ್ಲ ಕರಗಿ ಹೋಗಿದೆ. ಅಂದ್ರೆ ಅಷ್ಟರ ಮಟ್ಟಿಗೆ ಇವನು ಬೇಸರ ಪಡ್ತಾ ಇದ್ದಾನೆ ಆಗಿನ ಕಾಲದಲ್ಲಿ ಯೆರೆಮೀಯ. ಹಾಗೆ ನಾನು ಯೆಹೋವನಿಗೂ ಆತನ ಪರಿಶುದ್ಧ ವಾಕ್ಯಗಳಿಗೂ ವಶನಾಗಿ ಅಮಲೇರಿದವನಂತಾಗಿದ್ದೇನೆ. ಇವತ್ತೊಂದು ಮದ್ಯಪಾನ ಮಾಡಿ ಯಾವ ರೀತಿ ಅಮಲು ಜ್ಞಾನ ಇಲ್ಲದವರಾಗ್ತಾರೋ ಅದೇ ರೀತಿ ಆಗ ಏನಾಗಿದೆ ಯೆರೆಮೀಯನಿಗೆ ಆ ರೀತಿ ಆಗಿದೆ ಅಂತ. ಇವತ್ತು ಜ್ಞಾನ ಇಲ್ಲದೆ ಆಗಿದ್ದಾನೆ, ಅಮಲೇರಿದವನಂತಿದ್ದೆ. ಅಂದ್ರೆ ಈಗ ನಾವು ಹಿಂದೆ ನೋಡಿದಾಗ ಎಲ್ಲರೂ ಬಾಚಿಕೊಳ್ಳವರು ಸುಳ್ಳು, ದಗ, ಮೋಸ ಮಾಡಿ ಸಂಪಾದನೆಗಾಗಿ ಇವರು ಕೂತಿದ್ದಾರೆ. ಇದು ಯೆರೆಮೀಯನ ಕಾಲದಲ್ಲಿ ಕೂಡ ಇತ್ತು ಎಂಬುದಾಗಿ ಈ ವಾಕ್ಯದ ಪ್ರಕರಣ ಅರ್ಥ ಮಾಡಿಕೊಳ್ಳಬೇಕು. ಹೌದು, ದ್ರಾಕ್ಷಾರಸಕ್ಕೆ ಸೋತವನ ಹಾಗಿದ್ದೇನೆ. ಆಗ್ಲೇ ಹೇಳಿದ ಹಾಗೆ ಒಬ್ಬ ಇವತ್ತು ಮದ್ಯ ಮದ್ಯಪಾನ ಮಾಡಿ ಆ ಅಮಲಾಗಿ ಯಾವ ರೀತಿ ಸೋತು ಹೋಗಿದ್ದಾನೋ ಅದೇ ರೀತಿ ಅಮಲೇರಿದವನಾಗಿ ಯೋ ಯೆರೆಮೀಯನು ಕೂಡ ಅಷ್ಟೊಂದು ಬೇಸರ ಪಟ್ಟವನಾಗಿದ್ದಾನೆ ಎಂಬುದಾಗಿ. ಹತ್ತನೇ ವಚನ. ಸೀಮೆಯು ಸೂಳೆಗಾರರಿಂದ ತುಂಬಿದೆ, ದೈವ ಶಾಪದ ನಿಮಿತ್ತ ದೇಶವು ದುಃಖಿಸುತ್ತಿದೆ. ಇವತ್ತು ಅದು ಮಾತ್ರವಲ್ಲ, ಅನೇಕರು ಕೂಡ ಏನ್ ಮಾಡ್ತಾ ಇದ್ದಾರೆ, ದೇವರ ಮಕ್ಕಳು ನಾವು ಅಂತವರು ಇಂಥವ್ರು ಅಂತ ಹೇಳಿಕೊಂಡು ಇವತ್ತು ಒಂದು ಹೆಂಡತಿಯನ್ನ ಬಿಟ್ಟು ಎರಡು ಹೆಂಡತಿಯನ್ನ ಮಾಡಿ ವ್ಯಭಿಚಾರಕ್ಕೂ ಕೂಡ ಹೋದವರು ಆಗಿದ್ದಾರೆ, ಹೋಗುತ್ತಲೇ ಇದ್ದಾರೆ. ಇದು ಕೂಡ ನಮಗೆ ಗೊತ್ತಿದೆ. ಆದುದರಿಂದ ಇಡೀ ವ್ಯಭಿಚಾರದಿಂದಾಗಿ ಈ ಸುಳ್ಳು ಬೋಧಕರು ಪ್ರವಾದಿ ಯಾಜಕರುಗಳಿಂದಾಗಿ ಏನಾಗಿದೆ, ದೇವರ ಶಾಪ ಒಂದು ದೇಶವು ದುಃಖಿಸುತ್ತಿದೆ, ಇಡೀ ದೇಶಕ್ಕೆ ದೇವರ ಒಂದು ಶಾಪ ಬಂದಿದೆ ಎಂಬುದಾಗಿ ವ್ಯಭಿಚಾರ ಅದು ಇವತ್ತು ನಡೀತಲೇ ಇದೆ, ಎಲ್ರಿಗೂ ಗೊತ್ತಿರುವ ವಿಷಯಗಳು. ಅಡವಿಯ ಹುಲ್ಲುಗಾವಲು ಬಾಡಿದೆ, ದೇಶದವರು ತ್ವರೆಪಡುವ ಮಾ ದುರ್ ಮಾರ್ಗವು ದುರ್ಮಾರ್ಗ. ಇವರಿಂದಾಗಿ ಇವತ್ತು ಅಡವಿಯಲ್ಲಿ ಯಾವುದೇ ಒಂದು ಹುಲ್ಲುಗಾವಲು ಕೂಡ ಯಾವುದೂ ಇಲ್ಲ, ಪ್ರತಿ ಒಂದಕ್ಕೂ ಇವತ್ತು ಏನಾಗಿದೆ, ಶಾಪ ಬಂದು ಹೋಗಿದೆ. ಹಾಗೆ ಇವತ್ತು ಯಾರು ಏನು ಯೋಚನೆ ಮಾಡಿದ್ರು ಕೂಡ ಒಂದು ನಡೀತಾ ಇಲ್ಲ, ಆಗ್ತಲೇ ಇಲ್ಲ, ಅವರ ಮನಸ್ಸಿಗೆ ಬರ್ತಾನೆ ಇಲ್ಲ. ಅವರ ಶೌರ್ಯವು ಅನ್ಯಾಯ ಸಾಧಕ. ಅಂದ್ರೆ ಅವ್ರು ಮಾಡ್ತಾ ಇರುವಂತ ಅನ್ಯಾಯ ಇವತ್ತು ಇವತ್ತು ಬರೀ ಕ್ರಿಶ್ಚಿಯನ್ಗಳಂತಲ್ಲ, ಯಾವ ಧರ್ಮದವರೇ ಆಗಲಿ, ಯಾವ ಗ್ರಂಥವನ್ನು ಓದುವರೇ ಆಗಲಿ, ಪ್ರತಿಯೊಬ್ಬರು ಇವತ್ತು ದೇವರ ಹೆಸರು ಹೇಳ್ಕೊಂಡು ಮೋಸ ಮಾಡುವವರೇ ಆಗಿದ್ದಾರೆ ಪ್ರತಿ ಒಂದು ಧರ್ಮದಲ್ಲಿ, ಮಾನವ ಜನಾಂಗದಲ್ಲಿ. ಆದ್ದರಿಂದ ದೇವರ ಒಂದು ಕೋಪ ಏನಾಗಿದೆ, ಇಂಥವರಿಂದಾಗಿ ಭೂಮಿಗೆ ಬಂದು ಹೋಗಿದೆ. ಪ್ರತಿ ಒಂದು ದೇಶವು ಇವತ್ತು ಶಾಪಗ್ರಸ್ತರಾಗಿದೆ, ಇವರೇ ಕಾರಣ.
ಹನ್ನೊಂದನೇ ವಚನ, ಪ್ರವಾದಿಗಳು ಭ್ರಷ್ಟರು, ಯಾಜಕರು ಭ್ರಷ್ಟರು, ಹೌದು, ನನ್ನ ಆಲಯದಲ್ಲಿ ಅವರ ಕೆಟ್ಟತನವನ್ನು ಕಂಡಿದ್ದೇನೆ ಎಂದು ಯೆಹೋವನು ಅನ್ನುತ್ತಾನೆ. ನೋಡಿ, ಖಂಡಿತ ಎಲ್ಲರೂ ಭ್ರಷ್ಟರಾಗಿದ್ದಾರೆ. ಈ ಬೋಧಕರು, ಪ್ರವಾದಿಗಳು, ಯಾಜಕರು ಸರಿಯಾಗಿ ದೇವರ ವಾಕ್ಯವನ್ನ ಅರ್ಥ ಮಾಡಿಕೊಂಡು ದೇವರ ವಾಕ್ಯ ಅಂತ ನಡೆಯುವುದಿಲ್ಲ, ಜನಗಳನ್ನ ನಡೆಸ್ತಾ ಇಲ್ಲ. ಅವರ ಕೆಟ್ಟತನವನ್ನ ದೇವರು ನೋಡಿ ನೋಡಿದ್ದೇನೆ. ಆಲಯದಲ್ಲಿ ಅಂದರೆ ಅವರು ಹೊರಗೆ ಹೋಗ್ಲಿ, ದೇವರ ಒಂದು ಪ್ರಾರ್ಥನೆ ಮಾಡುವಂತ ಆರಾಧಿಸುವಂತ ಆಲಯದಲ್ಲಿಯೇ ಕೆಟ್ಟತನ ಅಂದ್ರೆ ನಾನಾ ರೀತಿ ಬರೀ ಸಂಪಾದನೆ ಸಂಪಾದನೆ ಸಂಪಾದನೆ, ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡೋದು, ಇರುವವರ ಮೇಲೆ ಪ್ರೀತಿ, ಬಡವರ ಬಗ್ಗೆ ಪ್ರೀತಿಯೇ ಇಲ್ಲ, ಏನೇನೋ ಸುಳ್ಳು ಸುಳ್ಳು ಹೇಳುವಂಥದ್ದು. ಹಾಗೆ ಹೊರಗೆ ಅಲ್ಲ, ದೇವರ ಆಲಯದ ಒಳಗೆ ಇವರ ಕೆಟ್ಟತನವನ್ನು ನಾನು ನೋಡಿದ್ದೇನೆ. ಇದು ಇವತ್ತು ಕೂಡ ದೇವಾಲಯದೊಳಗೆ ನಾನಾ ರೀತಿ ನಡೆಯುತ್ತಾ ಇದೆ. ಹನ್ನೆರಡನೇ ವಚನ, ಆದ ಕಾರಣ ಅವರ ಮಾರ್ಗವು ಕತ್ತಲಲ್ಲಿ ಜಾರಿ ಬೀಳುವ ಇಲು ಮೇಡುಗಳಿಗೆ ಸಮಾನವಾಗುವುದು, ಅವರು ಅಟ್ಟಲ್ಪಟ್ಟು ಅಂಧಕಾರದಲ್ಲಿ ಬಿದ್ದು ಹೋಗುವರು. ನಾನು ಅವರ ಮೇಲೆ ಕೇಡನ್ನು, ದಂಡನೆಯ ವರ್ಷದ ಕೇಡನ್ನ ಬರಮಾಡುವೆನು. ಆದ್ದರಿಂದ ಅವರಿಗೆ ನಾನಾ ತರದ ಕಷ್ಟ, ಸಂಕಟ, ದುಃಖಗಳನ್ನು ಕೊಟ್ಟು ಶಿಕ್ಷೆಗೆ ಒಳಪಡಿಸ್ತೇನೆ ಎಂಬುದಾಗಿ. ಇಂಥ ಶಿಕ್ಷೆಗಳಿಂದ ಇವತ್ತು ಅನೇಕ ಯಾಜಕರುಗಳು, ಗುರೂಜಿಗಳು, ಸ್ವಾಮೀಜಿಗಳು, ಪಾಸ್ಟರ್ಗಳು, ಫಾದರ್ಗಳು ಅಂತ ಹೇಳಿಕೊಂಡು ಜ ಜ ಅನೇಕರು ಇವತ್ತು ಶಿಕ್ಷೆ ಅನುಭವಿಸೋದನ್ನು ನಾವು ಕಾಣಬಹುದು. ಕಾರಣ ದೇವರಿಗೆ ವಿರುದ್ಧವಾಗಿ ಅವರು ಮಾಡಿದಂಥ ಅನ್ಯಾಯ. ಹದಿನೈದನೇ ವಚನ, ನಾನು ಸಮಾರ್ಯದ ಪ್ರವಾದಿಗಳಲ್ಲಿ ಆಯುಕ್ತವನ್ನ ನೋಡಿದ್ದೇನೆ, ಅವರು ಬಾಳ್ ದೇವತೆಯ ಅವಶ್ಯದಿಂದ ಪ್ರವಾದಿಸಿ ಇಸ್ರಾಯೇಲ್ ಎಂಬ ನನ್ನ ಜನರನ್ನು ಮಾರ್ಗ ತಪ್ಪಿಸಿದ್ದಾರೆ. ಅವ್ರು ಏನ್ ಮಾಡ್ತಾರೆ ಆಗ? ಹೆಸರು ಮಾತ್ರ ದೇವ್ರದ್ದು, ಆದ್ರೆ ಇವರು ಇವರು ಸೈತಾನನ ಕಾರ್ಯವನ್ನ ಮಾಡ್ತಾ ಇರೋದು. ಇವತ್ತು ಸೈತಾನ ಇವರನ್ನು ನಡೆಸ್ತಾ ಇದ್ದಾನೆ. ಖಂಡಿತವಾಗಿ ದೇವರು ಇವರನ್ನು ನಡೆಸ್ತಾ ಇಲ್ಲ, ದೇವರು ಇವರನ್ನು ಕೈ ಬಿಟ್ಟಿದ್ದಾನೆ. ಆ ಸೈತಾನನ ಒಂದು ಸಹಾಯದಿಂದ ಸೈ ಇವರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಕಾರಣ ಇವರು ದೇವರಿಂದ ದೂರ ಹೋಗಿದ್ದಾರೆ, ಇವರ ಒಂದು ದೇವರಲ್ಲಿ ಸೈತಾನ ಆಗಿದ್ದಾನೆ. ಆದ್ದರಿಂದ ಇವರು ಏನ್ ಮಾಡಿದ್ದಾರೆ, ನನ್ನ ಜನರನ್ನ ಮಾರ್ಗ ತಪ್ಪಿಸಿದ್ದಾರೆ. ದೇವರ ಬಳಿಗೆ ಬರುವವರನ್ನು ಕೂಡ ಇವರು ಬರದ ಹಾಗೆ ಮಾಡಿದ್ದಾರೆ. ರೋಮಪುರದವರಿಗೆ ಬರೆದ ಪತ್ರದಲ್ಲಿ ಅಪೊಸ್ತಲ ಪೌಲರು ಕೂಡ ಹೇಳಿದ್ದಾರೆ, ಕದಿಯಬೇಡ, ಸುಳ್ಳು ಹೇಳಬೇಡ, ವ್ಯಭಿಚಾರ ಮಾಡಬೇಡ ಅಂತ ಹೇಳ್ತೀಯಾ, ನೀನೇ ಅದನ್ನ ಮಾಡ್ತಾ ಇದ್ದೀಯಾ, ನಿನ್ನಿಂದ ನನ್ನ ಬಳಿಗೆ ಬರೋರು ಕೂಡ ಬರದೇ ಆಗಿದ್ದಾರೆ ಎಂಬುದಾಗಿ. ಆ ಕಾರಣ ಯಾರು ಇವತ್ತು? ಈ ಗುರೂಜಿಗಳು, ಸ್ವಾಮೀಜಿಗಳು, ಪಾಸ್ಟರ್ಗಳು, ಫಾದರ್ಗಳು ಅಂತ ಹೇಳಿಕೊಂಡು ಅಂಧಕಾರ ಐಶ್ವರ್ಯ ಜೀವನವನ್ನ ಮಾಡುತ್ತಾ ಜನಗಳನ್ನ ಹಾದಿ ತಪ್ಪಿಸುವುದು. ಇವರಲ್ಲಿ ಯಾರಿದ್ದಾನೆ ಆಗ? ಬಾಳು ದೇವತೆ ಅಂದ್ರೆ ಸೈತಾನಿದ್ದಾನೆ. ಸೈತಾನ ಇವರನ್ನು ನಡೆಸ್ತಾ ಇದ್ದಾನೆ ಹೊರತು ಇವರು ದೇವರಲ್ಲಿ ಇಲ್ಲ, ದೇವರ ವಾಕ್ಯದಂತೆ ಇಲ್ಲ. ಆದ್ರಿಂದ ಇವತ್ತು ಜನರುಗಳು ಕೂಡ ಏನಾಗಿದ್ದಾರೆ, ಮಾರ್ಗ ತಪ್ಪಿ ಹೋಗಿದ್ದಾರೆ. ಹದಿನಾಲ್ಕನೇ ವಚನ, ಯೆರೂಸಲೇಮಿನ ಪ್ರವಾದಿಗಳಲ್ಲಿಯೂ ನಾನು ಅಸಹ್ಯ ಕಾರ್ಯಗಳನ್ನ ನೋಡಿದ್ದೇನೆ. ಅವರು ವ್ಯಭಿಚಾರ ಮಾಡಿ ಮೋಸದಲ್ಲಿ ನಡೆದು ದುಷ್ಟರಲ್ಲಿ ಯಾವನೂ ತನ್ನ ದುಷ್ಟತನವನ್ನು ಬಿಡದಂತೆ ಅವರ ಕೈಗಳನ್ನು ಬಲಪಡಿಸುತ್ತಿದ್ದಾರೆ. ಇವರೆಲ್ಲರೂ ಸೊದೋಮಿನಂತೆ ಅಪರ ನಿವಾಸಿಗಳು ಗೊಮೋರದ ಹಾಗೆ ನನಗೆ ಕಾಣುತ್ತಾರೆ. ನೋಡಿ, ಬೇರೆ ಕಡೆಗಂತೂ ಹೋಗಲಿ, ಇಡೀ ಇಡೀ ಜಗತ್ತಿಗೆ ಇವತ್ತು ದೊಡ್ಡ ದೇವಾಲಯ ಯೆರೂಸಲೇಮ್ ದೇವಾಲಯ, ಅಲ್ಲಿ ಕೂಡ ಇವರು ಅದೇ ರೀತಿ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ವ್ಯಭಿಚಾರ ಮಾಡ್ತಾ ಇದ್ದಾರೆ. ನೋಡಿ, ಅಂತ ಸ್ಥಳದಲ್ಲಿ ಇದು ಕೂಡ ನಾವು ಬೈಬಲ್ ಓದಿದ್ದೇವೆ. ದುಷ್ಟರಲ್ಲಿ ಯಾವನೋ ತನ್ನ ದುಷ್ಟತನ ಅಂದ್ರೆ ಇವರು ಏನ್ ಮಾಡ್ತಾರೆ, ಇವರ ಒಂದು ಹಣಕ್ಕಾಗಿ, ಇವರ ಸಂಪಾದನೆಗಾಗಿ, ದುಡಿಮೆಗಾಗಿ ಜನರನ್ನು ಕೂಡ ತಪ್ಪು ತಪ್ಪು ಮಾರ್ಗದಲ್ಲಿ ನಡೆಸ್ತಾ ಇದ್ದಾರೆ. ಅವರನ್ನು ಕೂಡ ದೇವರ ಬಳಿಗೆ ಬರಕ್ಕೆ ಇವರು ಬಿಡ್ತಾ ಇಲ್ಲ. ಆದುದರಿಂದ ಅವರ ಕ ಅವರನ್ನು ಬಲಪಡಿಸ್ತಾ ಇದ್ದಾರೆ ಅನ್ಯಾಯ ಮಾಡುವ ಹಾಗೆ. ಅವರೆಲ್ಲರೂ ಸೋದೋಮಿನಂತೆ ಆ ಪುರನಿವಾಸಿಗಳು ಗೊಮೋರದ ಹಾಗೆ ನನಗೆ ಕಾಣುತ್ತಾರೆ. ಆದರೆ ಸೋದೋಮ್ ಗೊಮೋರ ಯಾವ ರೀತಿ ಕೆಟ್ಟತನದಿಂದ ದೇವರು ನೋಡಿದರು, ಅದೇ ರೀತಿ ಯಾಜಕರುಗಳು, ಗುರುಜಿಗಳು, ಸ್ವಾಮೀಜಿಗಳು, ಪಾಸ್ಟರ್ಗಳು, ಫಾದರ್ಗಳು ಅಂತ ಹೇಳಿಕೊಂಡು ದೇವರಿಗೆ ಕಾಣ್ತಾ ಇದ್ದಾರೆ. ಆದರೆ ಕಡೆಗೆ ಸೋದೋಮ್ ಗೋಮರಕ್ಕೆ ಬಂದಂತ ಒಂದು ಶಿಕ್ಷೆ ದುರ್ದೈವ್ಯ ಇವರಿಗೂ ಕೂಡ ಬರ್ತದೆ ಎಂಬುದಾಗಿ ಇದರ ಅರ್ಥವಾಗಿದೆ. ಹಾಗೆ ಮತ್ತೆ ಇಪ್ಪತ್ತ ಮೂರನೇ ಅಧ್ಯಾಯದಲ್ಲಿ ಕೂಡ ನಾವು ಇದನ್ನು ಓದ್ತೇವೆ. ನೀವಂತೂ ಪರಲೋಕಕ್ಕೆ ಹೋಗುವುದಿಲ್ಲ, ಹೋಗೋರಿಗೂ ದಾರಿಯನ್ನು ಮುಚ್ಚಿಬಿಟ್ಟಿದ್ದೀರಿ ಎಂಬುದಲ್ಲಿ ಯೇಸು ಸ್ವಾಮಿ ಸ್ಪಷ್ಟವಾಗಿ ಮತ್ತೆ ಇಪ್ಪತ್ತ ಮೂರನೇ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಇವತ್ತು ಮತ್ತೆ ಐದು ಹದಿನೇಳರಿಂದ ಇಪ್ಪತ್ತರವರೆಗೆ ನೋಡುವಾಗ, ಮತ್ತೆ ಐದು ಇಪ್ಪತ್ತನೇ ವಚನ ಓದುವಾಗ, ನೀವು ಧರ್ಮಶಾಸ್ತ್ರಿಗಳಿಗಿಂತಲೂ ಪರಿಸಾಯರಿಗಿಂತಲೂ ಉತ್ತಮರಾಗದ ಹೊರತು ನೀವು ಪರಲೋಕ ಕಾಣುವುದಿಲ್ಲ ಎಂಬುದಾಗಿ. ಆದರೆ ಅವರು ಈ ಧರ್ಮಶಾಸ್ತ್ರಿಗಳು, ಪರಿಸಾಯರು ಅಂದ್ರೆ ಸೇವಕರುಗಳು, ಇವರು ಸುಳ್ಳು ಸುಳ್ಳು ಹೇಳ್ಕೊಂಡಿರ್ತಾರೆ. ಅವರಿಗಿಂತ ನೀವು ಉತ್ತಮರಾಗಬೇಕು, ಅವರನ್ನು ಪರೀಕ್ಷಿಸಿ ನೋಡಿ, ಅವರು ಹೇಳಿದೇ ಸತ್ಯ, ಅವರ ನಡೆ ನುಡಿ ಕಾರ್ಯಗಳು ಸತ್ಯ ಅಂತೇಳಿ. ಆದರೆ ಖಂಡಿತವಾಗಿಯೂ ನೀವು ಪರಲೋಕ ಸೇರಲು ಸಾಧ್ಯವೇ ಇಲ್ಲ, ದೇವರ ಆಶೀರ್ವಾದ ಪಡೆದುಕೊಳ್ಳಲು ಸಾಧ್ಯವಿಲ್ಲ, ನೀವು ಅವರಿಗಿಂತ ಜ್ಞಾನವಂತರಾಗಬೇಕು ಎಂಬುದಾಗಿ. ಇನ್ನೊಂದು ಕಡೆ ಮತ್ತೆ ಇಪ್ಪತ್ಮೂರನೇ ಅಧ್ಯಾಯದಲ್ಲಿ ಕೂಡ ಹೇಳ್ತಾರೆ, ಅವ್ರು ಹೇಳೋದನ್ನ ಕೇಳಿರಿ, ಅವ್ರು ಮಾಡೋದನ್ನ ನೀವು ಮಾಡಬೇಡಿ ಅಂತ ಹೇಳಿ. ನೋಡಿ, ಎಂಥ ಒಂದು ಅನ್ಯಾಯ ಎಷ್ಟರ ಮಟ್ಟಿಗೆ ಇವತ್ತು ಬಂದೋಗಿದೆ. ಆದ್ರಿಂದ ನನ್ನ ಸಹೋದರ ಸಹೋದರರೇ, ಖಂಡಿತವಾಗಿ ಸತ್ಯವೇದವನ್ನು ಓದಿ ತಿಳಿದುಕೊಂಡು, ಸತ್ಯವಾರ್ತೆಯನ್ನು ತಿಳಿದುಕೊಂಡು ಪ್ರತಿಯೊಬ್ಬರನ್ನ ಕಂಡು ಹಿಡಿದು ನಾವು ದೇವರಲ್ಲಿ ಸಂಪರ್ಕವನ್ನು ಇಟ್ಟುಕೊಳ್ಳಬೇಕು. ಸರಿಯಾಗಿ ದೇವರಿಂದ ಆಯ್ಕೆಯಾದ ಸತ್ಯ ಸುವಾರ್ತೆಯನ್ನ ಬೆಂಕಿಯ ಚೂರು ಇಜ್ಜಿದು ಇದ್ದ ಹಾಗೆ ಶಾಪ ಆಶೀರ್ವಾದವನ್ನ ಯಾರು ಬೋಧನೆ ಮಾಡ್ತಾ ಹೋಗ್ತಾರೋ, ಯಾವುದಕ್ಕೂ ಆಸೆ ಪಡದೆ ಇಂಥವರೊಂದಿಗೆ ಮಾತ್ರ ನಮ್ಮ ಒಂದು ಸಹವಾಸವನ್ನು ಇಟ್ಟುಕೊಳ್ಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ಪರೀಕ್ಷೆ ಮಾಡಿ ಇಲ್ಲದಿದ್ರೆ ಖಂಡಿತವಾಗಿಯೂ ಅವರು ಅಂತ ಅವರ ಹಿಂದೆ ಹೋದ್ರೆ ಆ ಈಗ ಈಗಲೇ ಹೇಳಿದ ಹಾಗೆ ಅವರಂತೂ ಪರಲೋಕ ಹೋಗುವುದಿಲ್ಲ, ಹೋಗೋರಿಗೂ ದಾರಿಯನ್ನ ಮುಚ್ಚಿಬಿಟ್ಟಿದ್ದಾರೆ. ಹಾಗೆ ಮತ್ತೆ ಹದಿನೈದನೇ ಅಧ್ಯಾಯದಲ್ಲಿ ಕೂಡ ನಾವು ಓದ್ತೇವೆ, ಅವರೇ ಕುರುಡರು ಇನ್ನೊಬ್ಬರಿಗೆ ದಾರಿ ತೋರಿಸಲು ಹೋಗ್ತಾರೆ ಅಂತಾಗಿ. ಅವರಿಗೆ ಗೊತ್ತಿಲ್ಲ, ಅವರೇ ಸರಿ ಗೊತ್ತಿಲ್ಲ, ಅವರಿಗೆ ವಿವರಣೆ ಗೊತ್ತಿಲ್ಲ, ಅವರು ಮತ್ತೊಬ್ಬರಿಗೆ ದಾರಿ ತೋರಿಸಲು ಹೋಗ್ತಾರೆ, ಹಾಗೆ ಮಾಡಿ ಹೀಗೆ ಮಾಡಿ. ಇವರ ನಡೆ ನುಡಿ ಕ್ರಿಯೆಗಳು ಮಾತುಗಳೇ ಸರಿ ಇಲ್ಲ.
ಇವರ ಬುದ್ಧಿ ಯೋಚನೆಗಳೇ ಸರಿ ಇಲ್ಲ, ಇನ್ನೊಬ್ಬರನ್ನ ಏನು ಕರ್ಕೊಂಡು ಹೋಗ್ತಾರೆ ಇವರು? ಖಂಡಿತವಾಗಿ ಇದೆಲ್ಲ ನನ್ನ ಈ ಜೀವಿತ ಇಪ್ಪತ್ತೊಂಬತ್ತು ವರ್ಷದಲ್ಲಿ ದೇವರು ಸರಿಯಾದ ಜ್ಞಾನವನ್ನು ಕೊಟ್ಟಾಗ ಎಲ್ಲವನ್ನು ಅರ್ಥ ಮಾಡಿಕೊಂಡು ಈಗ ಒಬ್ಬನೇ ಒಬ್ಬ ಇದ್ದಾರೆ, ಬರೀ ಒಂದು ಮೂರು ಜನರ ಸಹವಾಸವನ್ನು ಮಾತ್ರ ಪ್ರೀತಿಯಲ್ಲಿ ಇಟ್ಟುಕೊಂಡಿದ್ದೇನೆ. ಆದ್ದರಿಂದ ಬಹಳ ಎಚ್ಚರ ಬೇಕು. ಈ ಸುಳ್ಳು ಬೋಧಕರ ಬಗ್ಗೆ, ಪ್ರವಾದಿಗಳ ಬಗ್ಗೆ, ಸ್ವಾಮೀಜಿಗಳ ಬಗ್ಗೆ, ಗುರೂಜಿಗಳ ಬಗ್ಗೆ ಯಾರೇ ಆದರೂ ಕೂಡ ನೇರವಾಗಿ ನಾವು ದೇವರೊಂದಿಗೆ ಸಂಪರ್ಕ ಇರಬೇಕು. ದೇವರ ವಾಕ್ಯವನ್ನು ಓದಿ ಅರ್ಥ ಮಾಡಿಕೊಂಡು ಜೀವಿಸಿಕೊಂಡು ಇಂಥವ್ರನ್ನ ಕಂಡು ಹಿಡಿದು ನಾವು ಮುಂದೆ ಜೀವಿಸಬೇಕು. ಇಲ್ಲದಿದ್ದರೆ ಖಂಡಿತವಾಗಿಯೂ ನಮಗೆ ಕೂಡ ದೇವರ ಆಶೀರ್ವಾದ ಇರುವುದಿಲ್ಲ. ನಾವು ಕೂಡ ದೇವರಿಂದ ದೂರ ಹೋಗಲು ಕಾರಣವಾಗ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಆದ ಕಾರಣ ಸೇನಾಧೀಶ್ವರನಾದ ಯೆಹೋವನು ಪ್ರವಾದಿಗಳ ವಿಷಯದಲ್ಲಿ ಹೀಗೆನ್ನುತ್ತಾನೆ, ಆಹಾ, ನಾನು ಇವರಿಗೆ ಕಹಿಯಾದ ಆಹಾರ ಪಾನಗಳನ್ನು ಕೊಡುವೆನು, ಯೆರೂಸಲೇಮಿನಿಂದ ಪ್ರವಾದಿಗಳಿಂದ ಭ್ರಷ್ಟತನವು ದೇಶದಲ್ಲೆಲ್ಲ ಹರಡಿದೆಯಷ್ಟೇ. ನೋಡಿ, ಇವರ ಆಹಾರ ಪದಾರ್ಥಗಳು ಕಹಿಯಾಗಿ ಮಾಡ್ತಾ ಇದ್ದೇನೆ, ಇಡೀ ದೇಶವನ್ನೇ ಇವರ ಭ್ರಷ್ಟತನ ದೇಶದಲ್ಲೆಲ್ಲ ಹರಡಿದೆ, ಕೆಡಿಸಿಬಿಟ್ಟಿದ್ದಾರೆ. ಯಾರು ಈ ಸುಳ್ಳು ಬೋಧಕರು, ಯಾಜಕರುಗಳು, ಪಾಸ್ಟರ್ಗಳು, ಫಾದರ್ಗಳು ಅಂತ ಹೇಳಿಕೊಂಡು ಬಹಳ ಎಚ್ಚರ. ಅವರಿಗೆ ನಾನು ಕಹಿಯನ್ನು ಕೊಡುತ್ತೇನೆ ಅಂದರೆ ಖಂಡಿತವಾಗಿ ಶಿಕ್ಷೆಗೆ ಒಳಪಡಿಸ್ತಾ ಇದ್ದೇನೆ ಎಂಬುದಾಗಿ. ಆಗ ಇಂಥವ್ರನ್ನ ಹಿಂಬಾಲಿಸಿದಾಗ ಅಂಥವರಿಗೆ ಕೂಡ ಇದುವೇ ಗತಿ. ಆದ್ದರಿಂದ ನನ್ನ ಮೂಲಕ ದೇವರು ನಿಮ್ಮನ್ನು ಬಹಳ ಚೆನ್ನಾಗಿ ಎಚ್ಚರಿಸ್ತಾ ಇದ್ದಾರೆ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಕೇಳಿ ಅರ್ಥ ಮಾಡಿಕೊಂಡು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವಂತೆ ದೇವರ ಕರುಣೆ ಪ್ರೀತಿ ನಿಮ್ಮಲ್ಲಿ ಇರಲಿ. ನಿಮ್ಮ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ದೇವರಿಂದ ಆಶೀರ್ವಾದ ಹೊಂದುವ ಹಾಗೆ ಖಂಡಿತವಾಗಿ ದೇವರೊಂದಿಗೆ ಪ್ರಾರ್ಥನೆ ಮೂಲಕ ನೀವು ಪ್ರಾರ್ಥಿಸಿಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇನ್ನು ಇದೇ ಭಾಗವು ನಾಳೆ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ನನ್ನ ಸಹೋದರ ಸಹೋದರಿ ನೀವು ತಿಳಿಸಲು ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರು ಆಶೀರ್ವಾದ ಹೊಂದಿಕೊಳ್ಳಲಿ, ಅವರ ಮಕ್ಕಳು ಕೂಡ ಇದನ್ನು ಆಶೀರ್ವಾದ ಹೊಂದಿಕೊಳ್ಳಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ನಿಮಗೂ ನನ್ನ ಧನ್ಯವಾದ.